Snow Music Studio.
ಮೊದಲನೇದಾಗಿ ನಮ್ಮ ನಗರಸಭಾ ಸದಸ್ಯರು ನಯಾಜ್ ಅವರು, ಬಾಂಬ್ ನಯಾಜ್ ಅವರು ದಯವಿಟ್ಟು ಬರಬೇಕು. ಗೋಪಿ, ಬಾಂಬ್ ನಯಾಜ್ ಎಲ್ಲ ಇದ್ದೀರಾ, ಬನ್ನಿ ಎಲ್ಲ. ಜೈ ಬಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ಇವತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿ ಕಿ, ಅಕ್ಮಲ್ ಬೇಗ್ ಕಿ, ಬಾಮ್ ನಯಾಜ್ ಕಿ. ಓಕೆ, ಇವತ್ತು ನಮ್ಮ ಮುಳಬಾಗಲ್ ತಾಲೂಕು ದೇವಮೂಲೆ ಭಾಗದಲ್ಲಿರ್ತಕ್ಕಂಥ NANGLI ಗ್ರಾಮ. NANGLI ಗ್ರಾಮ ಅಂದ್ರೆ NANGLI ಗ್ರಾಮ ಅಲ್ಲ, NANGLI ಟೌನ್. ಇದು ಸ್ವಲ್ಪ ನಮ್ಮ ದೊಡ್ಡ ಟೌನ್. NANGLI ಟೌನಿನ ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರವನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಚಂದ್ರಾರೆಡ್ಡಿ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆನಂದ್ ರೆಡ್ಡಿ ಅವರು ಹಾಗೂ ನಮ್ಮ ಅಣ್ಣ ಶಾಬಾಸ್ ಖಾನ್ ಅವರೇ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತ ನಮ್ಮ ರಾಮಣ್ಣನವರು, ಹಾಗೆ ಈ ಭಾಗದ ಹಿರಿಯರಾದಂತ ನಮ್ಮ ಜನನ್ನವರು, ಹಾಗೆ ನಮ್ಮ ರಮೇಶ್ ಅವರು, ಹಿರಿಯ ಇನ್ನ ಮುಖ್ಯವಾಗಿ ನಮ್ಮ ಅಕ್ಮಲಣ್ಣ ಅವರು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು ಮುರಳಿ ಅವರು, ಎಲ್ಲರೂ ರಿಯಾಜ್ ಅವರು, ಆಮೇಲೆ ನಮ್ಮ ಲಾಯರ್ ಬಶೀರ್ ಸರ್ ಅವರು ಬಂದಿದ್ದಾರೆ, ಅವರು ಯೂತ್ ಕಾಂಗ್ರೆಸ್ ಜಬೀವುಲ್ಲಾ, ನಮ್ಮ ಉದ್ನೂರ್ ಸೀನಣ್ಣವರು. ಇಷ್ಟು ಹೆಸರು ಹೇಳ್ದೆ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ನೀವೆಲ್ಲರೂ ನಮ್ಮ ಅಣ್ಣ ತಮ್ಮಂದಿರೇ. ಮುಖ್ಯವಾಗಿ ಇವಾಗ ಹೇಳ್ಬೇಕಂದ್ರೆ ಇದರಲ್ಲಿ ಮುಖ್ಯವಾದಂತ ಒಂದು ಮಾತು ಅಂತ ಹೇಳಿದ್ರೆ ನಮ್ಮ ಎಚ್ ನಾಗೇಶನ್ ಅವರು. ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಚ್ ನಾಗೇಶನ್ ಅವ್ರನ್ನ ಕಣಕ್ಕಿಳಿಸಿದ್ದೀವಿ, ಎಚ್ ನಾಗೇಶನ್ ಅವರು. ಹಾಗೆ ಇವತ್ತು ಎ I C C ಇಂದ ಆಗಮಿಸಿರ್ತಕ್ಕಂತ ನಮ್ಮ ಅಬ್ಸರ್ವರ್ ತಮಿಳ್ನಾಡು, ತಮಿಳ್ನಾಡು ಎರಡು ಸತಿ ಎಂ ಎಲ್ ಎ, ಒಂದು ಸಲ ಎಂ ಪಿ ಆಗಿ ಇವತ್ತು ನಮ್ಮ ಮುಳಬಾಗಿಲು ತಾಲೂಕು ಅಬ್ಸರ್ವರ್ ಬಂದಿದ್ರ, ಅವ್ರಿಗೂ ಸ್ವಾಗತ ಸರ್. உங்களுக்கு நம்ம தாலூக்கு வந்ததுனால உங்களுக்கு நம்ம welcome பண்றோம். ரொம்ப நன்றி, வணக்கம் உங்களுக்கு. ಇವತ್ತು ಇಷ್ಟೊತ್ತು ಇವತ್ತು ಜೆ ಡಿ ಎಸ್ ಅವರು ಕೋಲಾರಲ್ಲಿ ಮೀಟಿಂಗ್ ಇರೋದ್ರಿಂದ ಅಲ್ಲಿ ಹೋಗಿರ್ತಾರೆ. ಸಂತೋಷ, ಹೋಗು ಬಂದೋದು ಅದೆಲ್ಲ ಸಂತೋಷಕ್ಕಾದಂತ ಒಂದು ವಿಷಯ. ಇವತ್ತು ನಾವೇನ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ, ಇಡೀ ಸ್ವಾತಂತ್ರ್ಯ ಬಂದಾಗಿಂದ ಮುಳಬಾಗಿಲು ತಾಲೂಕಲ್ಲಿ ಅನೇಕ ಜನರು ಎಂ ಎಲ್ ಎಗಳಾಗಿದ್ದಾರೆ. ಅವರವ್ರ ಮಟ್ಟಿಗೆ, ಅವರವ್ರ ಕೆಪಾಸಿಟಿ, ಅವರವರು ಇದ್ರ ಬೇಗೆ ಆಗಿರ್ತಕ್ಕಂಥ ಅನುದಾನದ ಕುರಿತು ಆ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಬೀರೇಗೌಡರಿಂದ ಹಿಡ್ಕೊಂಡು, NANGLI ಮುನಿಯಪ್ಪನವರಿಂದ ಹಿಡ್ಕೊಂಡು, ಜೆ ಎಂ ರೆಡ್ಡಿ ಅವರು, ಎಂ ಇ ವೆಂಕಟಪ್ಪನವರು, ಆರ್ ವೆಂಕಟರಾಮಯ್ಯನವರು, ನಮ್ಮ ಎಂ ಇ ವೆಂಕಟಪ್ಪನವರು, ಎಂ ಇ ಕೃಷ್ಣಪ್ಪನವರು, ಆಲಂಗೂರು ಸೀನನ್ನವರು, ಅಲ್ಲಿಂದ ಅಂಬರೀಶ್ ಅವರು, ಅಲ್ಲಿಂದ ನಾನು, ಎಲ್ಲವನ್ನು ನೋಡಿ ನಿಮ್ಗೆ ಯಾರಾದ್ರೂ ಡೌಟ್ ಇದ್ರೆ ಐದೈದು ವರ್ಷದ ಎಲ್ಲರದ್ದು ದಾಖಲೆ ತಗೊಂಡು ಬಂದು ನೋಡಿ ಯಾರ್ಯಾರು ಎಷ್ಟೆಷ್ಟು ಮಾಡಿದ್ದಾರೆ ಅಂತ ಹೇಳ್ತಾರೆ. ಗೊತ್ತಾಗುತ್ತೆ. ಅವಾಗ ಅಭಿವೃದ್ಧಿ ವಿಷಯದಲ್ಲಿ ಹಿಂದೆ ಹೋಗಿಲ್ಲ. ಸಾವಿರದ ಎಂಟುನೂರ ಐವತ್ತು ಕೋಟಿ ನಲವತ್ತಾರು ಲಕ್ಷಗಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀನಿ. ಇನ್ನ ಇವಾಗ ಆಗ್ಬೇಕಾಗಿರುವಂತ ಕೆಲಸಗಳೇನಾದ್ರೂ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ ಇನ್ನ ಒಂದು ಐನೂರು ಕೋಟಿ ರೂಪಾಯಿ ಅದ್ರ ಜೊತೆಗೆ ಸೇರಿಸ್ಕೋಬೇಕು ನಾವು. ಪೆಂಡಿಂಗ್ ಇರುವಂತ ಕೆಲಸಗಳು, ಪೆಂಡಿಂಗ್ ಇರೋದನ್ನ ನಾವು ಹೇಳೋದಿಲ್ಲ, ಆಗಿರೋದನ್ನೇ ಹೇಳೋದು ನಾವು. ಈ ರೋಡ್ ನಾನ್ ಬಂದ್ಮೇಲೆ ನಾವು ಮಾಡಿದ್ ರೋಡ್ ಇದು. N H highway, National Authority of India, N H ಇಂದೇನೆ ಆಗಿತ್ತು. ಕಾಂಗ್ರೆಸ್ ಪಕ್ಷ ಇರುವಾಗೇನೆ ಆಗಿತ್ತು ಈ ರೋಡುನು. ಆವತ್ತೇ ಇದನ್ನ ಕೆಲಸನೂ ಸ್ಟಾರ್ಟ್ ಮಾಡಿದ್ದು. ಇಷ್ಟೆಲ್ಲಾ ಕೆಲಸಗಳು ನಮ್ಮ NANGLI ಗ್ರಾಮಕ್ಕೆ ಮಾಡಿದ್ದೀವಿ. ಅನೇಕ ಅಭಿವೃದ್ಧಿ ಕೆಲಸಗಳು ಬಿಟ್ಟು ಹದಿನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಮ್ಮ ರಿಯಾಜ್ ಅಣ್ಣ ಅವರು, ನಾನು, ನಮ್ಮ ಅಕ್ಮಲ್ ಬೇಗು ಅವರೆಲ್ಲ ಸೇರಿ ನಂಗ್ಲಿನಲ್ಲಿ ಉರ್ಸು ಮಾಡ್ತೀವಿ ನಾವು. ನಂಗ್ಲಿನ ಉರ್ಸು ಮಾಡುವಾಗ ಅದ್ದೂರಿಯಾದಂತ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಇವತ್ತು ನಮ್ಮ ಕಾರ್ಯಕ್ರಮಗಳು, ನಮ್ಮ ಅಭಿವೃದ್ಧಿ ಕೆಲಸ ನೋಡಿ ನೀವೆಲ್ಲರೂ ಇವತ್ತು ಇಲ್ಲೆಲ್ಲ ಬಂದು ನಿಂತಿರೋರು. ಇಲ್ಲೆಲ್ಲ ನೀವಿದ್ದೀರಾ, ನಾವೇನ್ ಹೇಳ್ತೀವಿ ನೋಡಿಕೆ ಅಂತ. ನಾನ್ ಕರಪ್ಟೆಡ್ ಆಗಿ, ಲಂಚರಹಿತವಾಗಿ, ಯಾರೇ ಆಫೀಸರ್ ದುಡ್ಡು ತಗೊಳ್ದೆ ಆಡಳಿತ ಯಾರಾದ್ರೂ ಮಾಡಿದಾರೆ ಅಂದ್ರೆ ನಾನು ಒಬ್ಬನೇ ಮಾಡಿರೋದು. ಯಾರಾದ್ರೂ ಇಲ್ಲ ಅಂತ ಪ್ರಾಬ್ಲಮ್ ಮಾಡ್ಲಿ. ನಿನ್ನೆ ಯಾರೋ ಅದೇನೋ ಅವ್ರ ಹೆಸರು ಗೊತ್ತಿಲ್ಲ, ನನಗೆ ಒನ್ಲೈಕ್ನಲ್ಲಿ ಸಂತೆನಲ್ಲಿ ಮಾಡಿದ್ದಾರೆ. ಅದೇ ನೀಲ್ಕಂಠೆ ಕೊಡುವಲ್ಲ ಏನ್ ಪೇರ ನೀಲ್ಕಂಠೆ ಕೊಡುವಲ್ಲ, ಹಾ ಶ್ರೀನಿವಾಸ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ ಸಾವಿರದ ಐನೂರು ಕೋಟಿ ಮಾಡಿದ್ದಾರೆ. ಎಲ್ಲಿ ಮಾಡಿದ್ದಾರೆ ತೋರಿಸ್ಲಿ. ಬುಕ್ ಕಳ್ಸೋದಲ್ಲ, ಅದನ್ನು ತೋರಿಸ್ಬೇಕು ನಮ್ಗೆ ಅಂತ ಹೇಳಿದ್ರು. ಏಯ್, ನಿನಗ್ ಕೆಲ್ಸ ಇಲ್ಲ, ನಿನಗೆ ನನಗೇನ್ ಕೆಲ್ಸ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ನಿನಗ್ ಬಂದು ತೋರ್ಸೋದಕ್ ನಾನು ಶಿವಣ್ಣ ಅವರಿಗೆ, ಆಲಂಬೂರು ಶಿವಣ್ಣನವರಿಗೆ ದಾಖಲೆ ಕೊಡ್ಸಿದೀನಿ. ದಾಖಲೆ ಎತ್ಕೊಂಡು ಹುಡುಕ್ರಿ, ಹುಡುಕಿಲ್ಲ ಅಂತ ನಮ್ಗೆ ಸಿಕ್ಕಿಲ್ಲ ಅಂತ ಬಂದು ನನ್ನನ್ನು ಕೇಳಿ ಕಳಿಸ್ತೀನಿ. ಏನೋ ಮೈಕ್ ಎತ್ಕೊಂಡು ಮಾತಾಡ್ಬಿಟ್ರಿ ಅಂತ ಭಯ ಪಟ್ಕೊಂಡ್ಬಿಡ್ತಾರೆ ಯಾರಾದ್ರೂ. ಕೆಣಕ್ಬೇಡ್ರಿ, ಕೆಣಕಿದ್ರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರ. ನೀವು ಕೆಣಕ್ತಾ ಇರೋದು, ನೀವು ಕೆಣಕಿದ್ರೆ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನು ಅನ್ನೋದನ್ನ. ಕೆಣಕ್ರಿ ನೀವು, ನೋಡೋಣ. ನಾವು ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ. ನೀವು ಕೆಣಕ್ತಾ ಇರೋದು ನೀವು. ನಾವ್ ಯಾವತ್ತೂ ಮೈಕ್ ಎತ್ಕೊಂಡಿಲ್ಲ. ಒಂದು ತಿಂಗಳಿಂದ ಮೈಕ್ ಎತ್ಕೊಂಡು ಮಾತಾಡ್ತಾ ಇರೋರು ನೀವೇ. ನಾವು ಮೈಕ್ ಎತ್ಕೊಂಡಿರೋದು ಎರಡೇ ದಿವಸದಿಂದ. ನಿನ್ನೆ ಅಲ್ಲ ಮೊನ್ನೆ, ನಿನ್ನೆ ಇವತ್ತು ಮೂರೇ ದಿವಸ, ಮೂರೇ ದಿವಸ ಮೈಕ್ ಎತ್ತಿರೋದು. ನೀವು ಒಂದು ತಿಂಗಳಿಂದ ಮೈಕ್ ಎತ್ಕೊಂಡಿದ್ರ ನೀವು. ಯಾರಾದ್ರೂ ಚರಿತ್ರೆ ಈ ಕರ್ನಾಟಕದಲ್ಲಿ ಆಪೋಸಿಷನ್ ಅವ್ರು ನಾನು ಇಷ್ಟು ಕೆಲಸ ಮಾಡಿದ್ದೀನಿ ಅಂತ ಏನಾದ್ರು ದಾಖಲೆ ಯಾರಾದ್ರೂ ಕಳ್ಸಿದಾರೆ ಅಂದ್ರೆ ಆ ಕೊತ್ತೂರು ಮಂಜು ಒಬ್ಬನು ಮಾತ್ರ ದಾಖಲೆ ಕಳ್ಸಿರೋದು, ಬೇರೆ ಯಾರು ಕಳ್ಸಿಲ್ಲ ದಾಖಲೆ. ಸರಿ, ದಾಖಲೆ ಸಿಕ್ಕಿಲ್ಲ ಅಂತ ಹೇಳಿ, ದಾಖಲೆ ಸಿಕ್ಕಿಲ್ಲ ಅಂತ ಹೇಳಿ ಇನ್ನ ಒಂದ್ಸಲಿ ಕಳ್ಸ್ಕೊಡ್ತೀನಿ. ಯಾರು ಬೇಕೋ ಅವ್ರ ಮನೆಗಳಿಗೆಲ್ಲ ಕಳ್ಸ್ಕೊಡ್, ನಮ್ಗೆ ಸಿಕ್ಕಿಲ್ಲಪ್ಪ ಕಳ್ಸ್ಕೊಡು ಅಂತ ಹೇಳಿ ಇನ್ನ ಒಂದ್ಸಲ ಆ ದಾಖಲೆಗಳು ಕಳ್ಸೋದಕ್ ನಾನು ತಯಾರಾಗಿದ್ದೀನಿ, ಕಳ್ಸ್ಕೊಡಕ್ ತಯಾರಾಗಿದ್ದೀನಿ. ಅಭಿವೃದ್ಧಿ ವಿಷಯದಲ್ಲಿ ಮುದುಗಿನೇನಲ್ಲಿ ಎಷ್ಟು ದಿವಸ ಆಯ್ತಪ್ಪ ರೋಡ್ ಪೆಂಡಿಂಗ್ ಇದ್ದಿದ್ದು?
ಎಷ್ಟು ಕಷ್ಟ ಆಯ್ತಾ ರೋಡಲ್ಲಿ ಹೋಗ್ಬೇಕಂದ್ರೆ ಮುದುಗಿರಿಗೆ. ಮುದುಗಿ ಊರಲ್ಲಿ ನಮ್ ರಾಮಚಂದ್ರನ್ ಅವ್ರು ಅಲ್ಲೇ ಕೆಳಗಡೆ ಇದ್ದಾರೆ, ಬೋರ್ವೆಲ್ ರಾಮಚಂದ್ರನ್ ಅವರು. ಏನಣ್ಣ? ಹೌದು, ಎಷ್ಟು ಚೆನ್ನಾಗಿ ಮಾಡಿದ್ದೀವಿ. ಏನ್ ರೋಡ್ ಏನ್ ರೋಡ್ ಏನಾದ್ರು ಎಲ್ಲಾದ್ರೂ ಒಂದು ಹಳ್ಳ ಆಗಿದ್ಯಾ? ಪರ್ಸೆಂಟೇಜ್ ತಗೊಂಡಿಲ್ಲ. ಪರ್ಸೆಂಟೇಜ್ ಯಾರಿಗೆ ವಾಂಗ್ಲೆ, ಪರ್ಸೆಂಟೇಜ್ not get anybody. ಯಾರಿಗಿದ್ಯೋ percentage ಎಡ್ಕಲ್ಲ ನಂಬ ಅಂದ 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 ಆ ತರ ಕೆಲಸ ಮಾಡೋದ್ರಿಂದಾನೇ ಇವತ್ತು ಇಷ್ಟೊಂದು ಅದ್ದೂರಿಯಾದಂತ ಕೆಲಸಗಳಾಗಿ, ಅದ್ದೂರಿಯಾದಂತ ಕಾರ್ಯಕ್ರಮಗಳಾಗಿ ಇವತ್ತು ಟೌನ್ ರೋಡ್ ನರಸಿಂಹ ತೀರ್ಥದಿಂದ ಟೌನ್ ಹೋಗೋದು ನೋಡಿದೀರಾ? ಎಲ್ಲ ನೋಡಿರ್ತೀರಿ, ಹೆಂಗಿದೆ ರೋಡು? ಅಷ್ಟು ಚೆನ್ನಾಗಿ ಮಾಡಿದೀವಿ ರೋಡ್ಸ್ ನ ನಾವೆಲ್ಲ. ಇವತ್ತು ಅಭಿವೃದ್ಧಿಯಲ್ಲಿ ನಮ್ಮನ್ನೆಲ್ಲ ಮಾತಾಡ್ತಾರೆ, ಇಲ್ಲಿ ಮಾತಾಡ್ತಾರೆ ಸುರೇಂದ್ರ ಗೌಡ್ರು ಅವರೆಲ್ಲ, ಬಿಜೆಪಿ ಅವ್ರು ಬಂದ್ಬಿಟ್ಟು ಏನು ಮಾಡಿಲ್ಲ ಅವರು, ಎಲ್ಲಿಂದ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಅವ್ರ ಹತ್ರ ದುಡ್ಡು ಜನಗಳನ್ನ ಏಮಾರ್ಸಿರೋ ದುಡ್ಡು ಜಾಸ್ತಿ ಇದೆ, ಜನಗಳನ್ನ ಏಮಾರ್ಸಿರೋದು ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಿಮ್ ಯಡಿಯೂರಪ್ಪನ ಹತ್ರ ಇರೋದು ಯಾರ್ದಪ್ಪ ದುಡ್ಡು? ಯಾರ ಹತ್ರ ತಗೊಂಡ್ರು ಚೆಕ್? ಚೆಕ್ಗಳು ಯಾರ ಹತ್ರ ತಗೊಂಡು ನಿಮ್ಗೆ ಏನಾದ್ರು ಭಾಗ ಇದೆಯಾ ಅದ್ರಲ್ಲಿ? ಆ ದುಡ್ಡನ್ನ ಎತ್ಕೊಂಡ್ ಬಂದ್ ನೀವು ಕ್ಯಾಂಪೇನ್ ಮಾಡ್ತಾ ಇರೋದು ಇವಾಗ. ನಿಮ್ಗೊಂದು ನೀವು ಬಿಜೆಪಿ ಅವರು ನಿಮ್ಗೆ ಹೇಳಕ್ಕೆ, ನೀವು ಮಾತಾಡಕ್ಕೆ ಈ ಭಾರತ ದೇಶದಲ್ಲಿ ಬಿಜೆಪಿ ಬಿಜೆಪಿ ಅವರು ಮಾತಾಡಕ್ಕೆ ಹಾಕಿಲ್ಲ ಇವರಿಗೆ. ಏನಂದ್ರೆ ಭಾರತ ದೇಶದಲ್ಲಿ ಇರುವಂತದ್ದು, ಇಲ್ಲಿರುವಂತ ಜನ ಅಣ್ಣ ತಮ್ಮಂದ್ರು ನಾವೆಲ್ಲರೂ, ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಎಲ್ಲರೂ ಅಣ್ಣ ತಮ್ಮಂದ್ರು ನಾವು. ಅಲ್ಲಿ ಜಗಳ ಇಡ್ತಾರೆ ಇವರು ಬಿಜೆಪಿ ಅವರು. ಬಿಜೆಪಿ ಅವರು ಏನಂದ್ರೆ ಜಗಳ ಇಡೋದು, ತೊಟ್ಲಿ ಊದ್ಸೋದು ಅವರೇ, ಮಗುನ್ ಗಿಲ್ಲೋದು ಅವರೇ, ಹಿಂಗೆ ಆ ತರ ಕೆಲಸ ಬಿಜೆಪಿ ಅವರು. ಅವ್ರು ಬಂದು ನಮ್ಮ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ಬಿಜೆಪಿನ ಹಾಳು ಮಾಡ್ಬಿಟ್ಟಿದ್ದಾರೆ ಪಾಪ. ಅದ್ವಾನಿ ದೇವ್ರಂತ ಮನುಷ್ಯ, ಆ ಮನುಷ್ಯನ ಮೂಲೆ ಗುಂಪು ಮಾಡ್ಬಿಟ್ಟು ಎಲ್ಲ ಕಳ್ಳರು ಸೇರ್ಕೊಂಡ್ಬಿಟ್ಟವ್ರು ಹೋಗ್ಬಿಟ್ಟು ಅಲ್ಲಿ ಎಲ್ಲ. ಯಡಿಯೂರಪ್ಪ ಜೈಲಿಗೆ ಹೋಗ್ಬೇಕು, ಎಲ್ಲಾದ್ರೂ ಎಲೆಕ್ಷನ್ ಅಲ್ಲಿ ಗೆದ್ಬಿಟ್ರೆ ಯಡಿಯೂರಪ್ಪ ಕೈ ಅನ್ಕೊಂಡು ಹಿಂಗೇ ಬರೋದು, ಜೈಲಿಗೆ ಹೋಗ್ಬೇಕಂದ್ರೆ ಹಿಂಗೆ ಅನ್ಕೊಂಡು ಹೋಗೋದು, ಜೈಲಿಗೆ ಜೈಲಿಗೆ ಎತ್ಕೊಂಡು ಹೋದ್ರು ಹಿಂಗೆ ಹಿಂಗ್ ಅನ್ನೋದು. ಹೋಗ್ತಾ ಹೋಗ್ತಾ ಹಂಗೆ ಕೆಳಗಡೆ ಬಿದ್ದಾಗೋ ಜೈಲಲ್ಲಿ ಹಾಸ್ಪಿಟಲ್ ಹೋಗಿ ಮಲ್ಕೊಂಬ. ಏನ್ರಿ ಕಾಂಗ್ರೆಸ್ ಪಾರ್ಟಿ ಅವ್ರು ಯಾರಾದ್ರೂ ಲಂಚ ತಗೊಂಡ್ ಸಿಗಾಕೊಂಡಿದಾರಾ? ಯಾವ್ದಾದ್ರು ಕೇಸ್ ಆಗಿದ್ಯಾ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲಾದ್ರೂ ಕರಪ್ಷನ್ ಅಂತ ಬಂದಿದ್ಯಾ? ಯಾರಾದ್ರೂ ನಮ್ಮ ಮಂತ್ರಿಗಳು ಯಾರಾದ್ರೂ ಕರಪ್ಷನ್ ಅಂತ ಬಂದಿದ್ಯಾ? ಯಾವುದೂ ಇಲ್ಲ. ಯಾರು ಜೈಲ್ಗೆ ಹೋಗಿಲ್ಲ, ಯಾರು ತೊಂದರೆ ಮಾಡ್ಕೊಂಡಿಲ್ಲ, ಎಲ್ಲ ಕೆಲಸ ಮಾಡಿದೆ. ರಾತ್ರಿ ಹಗಲು ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಿದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಕೆಲಸ ಮಾಡಿದೀವಿ ನಾವು. ಇಡೀ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ತಂದಿದ್ದು ಕಾಂಗ್ರೆಸ್ ಪಕ್ಷ. ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದಲ್ಲಿ ಎಷ್ಟಿತ್ತಪ್ಪ ಕರೆಂಟ್ ಗೊತ್ತಾ ನಿಮ್ಗೆ? ಎರಡ್ ಸಾವಿರದ ನಾನ್ನೂರು ಮೆಗಾವಾಟ್ ಇತ್ತು. ಇವತ್ತು ಎರಡು ಲಕ್ಷ ನಲವತ್ತು ಸಾವಿರ ಮೆಗಾವಾಟ್ ಇದೆ ನಮ್ಮ ಭಾರತ ದೇಶದಲ್ಲಿ. ಎರಡು ಲಕ್ಷ ನಲವತ್ತು ಸಾವಿರ ಮೆಗಾವಾಟ್ ಯಾರು ಮಾಡಿದ್ದು? ಏನು ನಿಮ್ಮ ಮೋದಿ ಅವ್ರು ಮಾಡ್ಬಿಟ್ರಾ? ಅಮಿತ್ ಶಾ ಮಾಡ್ಬಿಟ್ರಾ?
ಅಮಿತ್ ಶಾ ಜೈಲಿಗೆ ಹೋಗಿದ್ ಗೊತ್ತಿಲ್ವಾ ನಿಮ್ಗೆ? ಅಲ್ಲಿ ಸ್ಟೇಜ್ ಮೇಲೆ ಕೂತಿರ್ತಾರೆ. ಅಮಿತ್ ಶಾನು ಜೈಲಿಗೆ ಹೋಗಿರೋರೆ, ಯಡಿಯೂರಪ್ಪನೂ ಜೈಲಿಗೆ ಹೋಗಿರೋರೆ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಜೈಲಿಗೆ ಹೋಗಿರೋರೆ, ರೇಣುಕಾಚಾರ್ಯನು ಜೈಲಿಗೆ ಹೋಗಿರೋರೆ, ಆ ಹಾಲಪ್ಪನೂ ಜೈಲಿಗೆ ಹೋಗಿರೋರೆ, ಜನಾರ್ದನ್ ರೆಡ್ಡಿನೂ ಜೈಲಿಗೆ ಹೋಗಿರೋರೆ, ಕೃಷ್ಣೇಶ್ ಶೆಟ್ಟಿ ಎತ್ಕೊಂಡು ಹೋಗ್ಬಿಟ್ಟಿದ್ರು ಜೈಲಿಗೆ, ಮೋದಿ ಎತ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟು ಜೈಲಲ್ಲಿ ಹಾಕ್ಬಿಟ್ರು ಕೃಷ್ಣ ಶೆಟ್ಟಿನ. ನೀವ ಬಿಜೆಪಿ ಅವರು, ನೀವ ನಮ್ಮ ಬಗ್ಗೆ ಮಾತಾಡೋದು ಏನ್ರಿ ಮಾಡಿದಿರ ನಮ್ಮ ಭಾರತ ದೇಶಕ್ಕೆ? ನೀವು ಕರ್ನಾಟಕಕ್ಕೆ ಏನ್ರಿ ಮಾಡಿದಿರ ನೀವು? ಇಲ್ಲಿ ಮಾಡಿದೀರಾ, ನನಗೂ ಸಂತೋಷ. ಜೈಲಿಗೆ ಹೋಗಿದ್ದೀರಾ, ಕರಪ್ಷನ್ ಮಾಡಿದ್ದೀರಾ, ಚೆಕ್ಸ್ ತಗೊಂಡಿದ್ದೀರಾ. ಬಳ್ಳಾರಿ ಗಣಿನಲ್ಲಿ ನಮ್ಮ ತಾಯಿ ಭೂಮಿ ತಾಯಿ, ಆ ತಾಯಿ ಗರ್ಭವನ್ನು ಅಗದು ನೀವ್ ಎತ್ಕೊಂಡೋಗಿ ಬೇರೆ ದೇಶಕ್ಕೆ ಮಾರ್ಬಿಟ್ರಿ ಇಲ್ಲಿಗಲ್ ಆಗಿ. ಇಲ್ಲಿಗಲ್ ಆಗಿ ಮಾಡಿ. ನಾನು ಮೈನಿಂಗ್ ಮಾಡೋಣ, ನಂದು ಮೈನಿಂಗ್ ಇದೆ, ಮೂರ್ ಮೈನಿಂಗ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿ ಮಾಡ್ತೀನಿ. ಯಾವುದೇ ಒಂದೇ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಇಲ್ಲದೆ ಮಾಡ್ತೀವಿ ನಾವೆಲ್ಲ. ನಾವು ಮೈನಿಂಗ್ ಮಾಡೋರೆ. ನಾವು ಬಿಜೆಪಿ ಇಲ್ಲಿ ಮಾತಾಡ್ತಾರೆ, ಇವ್ರೇನು ಮಾಡಿಲ್ಲ, ಎಲ್ಲೋ ದುಡ್ಡು ಜಾಸ್ತಿ ಇದೆ ಬಂದ್ಬಿಟ್ಟಿದ್ದಾರೆ ಅಂತ. ನೀವು ಬನ್ನಿ, ಸ್ವಲ್ಪ ಕೊಡ್ತೀವಿ ಹಂಗಾರೆ, ಜಾಸ್ತಿ ಇದೆ ನಮ್ಮ ಹತ್ರ. ಆ ಮೋದಿ ಹೇಳ್ತಾರೆ ಭಾರತ ದೇಶದಲ್ಲಿ ಅಚ್ಚಾ ದಿನ ಆಯೇಗಾ, ಕಬ್ ಆಯೇಗಾ, ನಹೀ ಆಯೇಗಾ. ఎప్పుడప్పుడు వచ్చేది అచ్చా దినం? अकाउंट को दस लाख डाल रहे, दस पैसा नहीं, पंद्रह लाख नहीं, दस पैसा नहीं. ದೇಶದಲ್ಲಿ ಹಾಳು ಮಾಡ್ತಿರ್ತಾ ಇದ್ದಾರೆ ಬಿಜೆಪಿಯವರು. ದೇಶವನ್ನು ಬಿಜೆಪಿ ಹಾಳು ಮಾಡ್ತಾ ಇದೆ. ಹಿಂದುತ್ವ ಮೇಲೆ ಗೌರವ ಇದೆ ರೀ. ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ಇದು ಭಾರತ ದೇಶ, ಹಿಂದೂಸ್ತಾನ್, ಇದರಲ್ಲಿ ಹುಟ್ಟಿರೋರು ಹಿಂದೂಸ್ತಾನಿಗೆ ಗೌರವ ಕೊಳ್ಳೇ ಕೊಡ್ಬೇಕು. ಈ ದೇಶದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರು ಅದು ಗೌರವ ಕೊಡ್ಬೇಕು ಅದಕ್ಕೆ. ಆದ್ರೆ ಆ ಗೌರವವನ್ನ ಹಾಳು ಮಾಡಿಡ್ತಾ ಇದ್ದಾರೆ ಬಿಜೆಪಿ ಅವರು. ಇವರು ಇವ್ರಿಗೇನ್ ಗೊತ್ತು, ಬಿಜೆಪಿ ಅವ್ರಿಗೆ ಏನ್ ಗೊತ್ತಿಲ್ಲ. ಪಾಪ ಅವ್ರು ಯಾರೋ ಬಂದ್ ಮಾತಾಡ್ಕೊಂಡು ಸುರೇಂದ್ರ ಗೌಡ ವರ್ಷಕ್ಕೊಂದ್ಸಲಿ ಬರ್ತಾರೆ, ಏನೋ ನಾಲ್ಕು ಮಾತಂಗ ಒಂದು ಯಾವ್ದಿದು ಇದೇನೋ ಪಟಾಸ್ ಅಂತಾರಲ್ಲಪ್ಪ, ಏನ್ ಪಟಾಸ್ ಅದು? ಇಲ್ಲ, ಇದ ಯಾವ್ದೋ ಒಂದು ಪಟ, ಹುಲಿ ಹುಲಿ ಪಟಾಸು, ಹುಳು ಪಟಾಸ್ಲೆ ಪಟಾಕದಪ್ಪ, ಹುಳು ಪಟಾಸ್ಲಕ್ నాలుగు పటాసులు వేసేసి పోతా ఉంటాడు బెంగళూరుకి, మళ్ళీ వచ్చేదేలే ఈ పక్కకు పాపం పైన. ಅಟ್ಲಾ ಅವ ಅವ್ರ ಮಾತುಗಳೆಲ್ಲ ದಯವಿಟ್ಟು ಕೇಳಬೇಡಿ. ಕಾಂಗ್ರೆಸ್ ಪಕ್ಷ ಭಾರತ ದೇಶಕ್ಕೆ ಹೇಳ್ತೀನಿ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಟಿ ನರಸೀಪುರದಲ್ಲಿ ಅಂಗನವಾಡಿ ಕೇಂದ್ರ ಓಪನ್ ಮಾಡ್ತಾರೆ. ಇದೇ Mysuru district T Narasipura Chamarajanagar district ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂಗನವಾಡಿ ಕೇಂದ್ರ ಓಪನ್ ಮಾಡ್ತಾರೆ. ಇವತ್ತು ಹತ್ತು ಕೋಟಿ ಮಕ್ಕಳು ಅದರಲ್ಲಿ ಎನರ್ಜಿ ಫುಡ್ ತಿಂತಾ ಇದ್ದಾರೆ. ಇಪ್ಪತ್ತೈದು ಲಕ್ಷ ಜನಕ್ಕೆ ಕೆಲಸ ಸಿಕ್ಕಿದೆ. ಯಾರು ಮಾಡಿದಪ್ಪ ಇದು? ಭಾರತ ದೇಶಕ್ಕೆ ಇಂಟರ್ನೆಟ್ ತಂದಿದ್ಯಾರು, ಟೆಲಿಫೋನ್ ತಂದಿದ್ಯಾರು, ಟಿವಿ ತಂದಿದ್ಯಾರು? ಈ ಭಾರತ ದೇಶಕ್ಕೆ ಯಾರು ತಂದಿದ್ದು? ಕಾಂಗ್ರೆಸ್ ಪಕ್ಷ ತಂದಿರೋದ್ರಿ.
ಕಾಂಗ್ರೆಸ್ ಪಕ್ಷ ತಂದಿರೋದು. ನಿಮ್ಗೆ ಯಾರಿಗೂ ಮಾತಾಡೋದಕ್ಕೆ ಆಗೋದೇ ಇಲ್ಲ, ಯಾರಿಗೂ ಮಾತಾಡೋದಕ್ಕೆ ಆಗೋದೇ ಇಲ್ಲ. ಜೆ ಡಿ ಎಸ್ ಅವರು ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಜೆ ಡಿ ಎಸ್ ಅವರು ತಮಿಳುನಾಡಲ್ಲಿ ಅಮ್ಮ ಕಚ್ಚಿಗೆ ಬಂದಿದ್ದ ಕಥೆನೇ ಇವ್ರಿಗೂ ಬರೋದು. ತಮಿಳುನಾಡಲ್ಲಿ ಈ ಒಂದು ಜಯಲಲಿತ ಇಲ್ಲದೆ ಇರೋದ್ರಿಂದ ಏನಾಗಿದೆ ಅವ್ರ ಪ್ರಾಬ್ಲಮ್, ಅವ್ರ ಪ್ರಾಬ್ಲಮ್ ಆ ಪ್ರಾಬ್ಲಮ್ ಆಗ್ಬಿಡ್ತಾ ಇದೆ ಇವ್ರಿಗೂ. ದಯವಿಟ್ಟು ಇವ್ರು ಜೆ ಡಿ ಎಸ್ ಅವ್ರಿಗೆ ಅದೇ ಪ್ರಾಬ್ಲಮ್ ಬರೋದು. ಆಲ್ರೆಡಿ ಆದಿನಾರಾಯಣ ಸ್ವಿಚ್ ಆಫ್ ಹೋಗ್ಬಿಡ ಪಾಪ, ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯ ಹೋಗ್ಬಿಟ್ಟು ಆದಿನಾರಾಯಣ ಸ್ವಿಚ್ ಆಫ್. ನನಗ್ ತೊಂದರೆ ಆಯ್ತು, ನಾನು ಕ್ಯಾಂಡಿಡೇಟ್ ಆಗಿದ್ದೆ, ನಾನೇನಾದ್ರೂ ಸ್ವಿಚ್ ಆಫ್ ಆಗಿದ್ದೀನಾ? ಬೆಳಗ್ಗೆ ಆರು ಗಂಟೆ ಆಯ್ತು, ರಾತ್ರಿ ಒಂದು ಗಂಟೆವರೆಗೂ, ರಾತ್ರಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಲ್ಲಿ ನಮ್ಮ ದೂಲಪಲ್ಲಿಯಲ್ಲಿ ಇದ್ದೆ. ಕೇಳ್ರಿ ಬೇಕು ನಮ್ಮ ಐಗಾರ್ ಶ್ರೀರಂಗನ್ ಕೇಳ್ರಿ, ರಾತ್ರಿ ಹನ್ನೆರಡು ಗಂಟೆವರೆಗೂ ಅಲ್ಲಿದ್ದೆ ನಾನು. ಈ ತರ ನಾವು ಕೆಲಸ ಮಾಡೋರು. ದಯವಿಟ್ಟು ತಾವೆಲ್ಲರೂ ಇಲ್ಲಿರೋರು, ನಮ್ಮ ಹಿರಿಯರೆಲ್ಲರೂ ಇದ್ದೀರಾ, ನೀವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ನಮ್ಮ ಸಿಂಬಲ್ ಕಾಂಗ್ರೆಸ್ ಸಿಂಬಲ್ಗೆ ಬದಲಾಗಿ ಇವತ್ತು ಹನ್ನೆರಡನೇ ನಂಬರ್, ಸೀರಿಯಲ್ ನಂಬರ್ ಹನ್ನೆರಡು, ಹನ್ನೆರಡನೇ ತಾರೀಕು ಟೈಪ್ ರೈಟರ್ ಮಿಷನ್, ನಮ್ದು ಟೈಪಿಂಗ್ ಮಿಷನ್, ಹಳೆಯದು ಟೈಪಿಂಗ್ ಮಿಷನ್. ಇವಾಗ ಒಂದು ಹತ್ತು ವರ್ಷ ಹಿಂದೆ ಎಲ್ಲ ನಮ್ಮ ತಾಲೂಕ್ ಆಫೀಸ್ ಹತ್ರ ಕುತ್ಕೊಂಡು ಸಬ್ ರಿಜಿಸ್ಟರ್ ಹತ್ರ ಟೈಪಿಂಗ್ ಮಾಡ್ತಾ ಇದ್ರು ಆಚೆ ಈ ರಿಜಿಸ್ಟ್ರೇಷನ್ಗೆ ಅಂತ. ಅದಕ್ಕೆಲ್ಲ ಆ ಟೈಪಿಂಗ್ ಮಿಷನ್ ಹನ್ನೆರಡನೇ ನಂಬರ್ ಟೈಪಿಂಗ್ ಮಿಷನ್ಗೆ ನೀವು ಮತವನ್ನು ಹಾಕಿ. ಇದೇ ಕೊತ್ತೂರು ಮಂಜು ನಿಮ್ಮನ್ನೆಲ್ಲೂ ಬಿಟ್ಟು ಹೋಗೋದಿಲ್ಲ. ನಾನು ನಿಮ್ಮ ಮಧ್ಯೆನೇ ಇರ್ತೀನಿ, ಇಲ್ಲೇ ಓಡಾಡ್ಕೊಂಡಿರ್ತೀನಿ, ನಿಮ್ ಜೊತೆಯಲ್ಲಿ ಇರ್ತೀನಿ. ನನ್ನ ಸರ್ವಿಸ್ ಕಾರ್ಯಗಳು, ನನ್ನ ಏನು ಸೇವಾ ಕಾರ್ಯಕ್ರಮಗಳು ಇದೆಯೋ ಆ ಕಾರ್ಯಕ್ರಮಗಳು ನಿರಂತರವಾಗಿ ಮುಂದುವರ್ಸ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಿಮ್ಮೆಲ್ಲರ ಜೊತೆ ಯಾವತ್ತೂ ಇರ್ತೀವಿ. ನಿಮ್ಮೆಲ್ಲರ ಜೊತೆ ಇದ್ದು ರಾಜಕೀಯವನ್ನ ಮಾಡಿ ಈ ನಮ್ಮ ಮುಳಬಾಗಲ್ ತಾಲೂಕು ಇವತ್ತೇನು ಅಭಿವೃದ್ಧಿ ಪಟ್ಟಿದೆ ಅದಕ್ಕಿಂತ ಡಬಲ್ ಅಭಿವೃದ್ಧಿಯನ್ನ ಮಾಡೋದಕ್ಕೆ ನಾನು, ನಮ್ಮ ನಾಗೇಶನ್ ಅವರು, ನಮ್ಮ ನಾಯಕರೆಲ್ಲರೂ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ ಅಂತ ಹೇಳಿ ಎಲ್ಲರೂ ನಾವು ಜೊತೆಯಲ್ಲಿದ್ದು ಕೆಲಸ ಮಾಡೋದಕ್ಕೆ ಇರ್ತೀವಿ ಅಂತ ಹೇಳ್ತಾ, ಆಗ್ಲೇ ನಮ್ಮ NANGLI ಗ್ರಾಮದ ರಾಹುಲ್ ಗಾಂಧಿ ಬಗ್ಗೆ ಸ್ವಲ್ಪ ಮಾತಾಡ್ಬೇಕು ಅಂದ್ರೆ, ಕೊಹಿನೂರ್ ಡೈಮಂಡ್ ಅಯ್ಯ ರಾಹುಲ್ ಗಾಂಧಿ, ಕೊಹಿನೂರ್ ಡೈಮಂಡ್, ಕೊಹಿನೂರ್ ಡೈಮಂಡ್ ಎಲ್ಲ ಕೊಹಿನೂರ್ ಡೈಮಂಡ್ ರಾಹುಲ್ ಗಾంధీ. ఆ డైమండ్ ఏడో తప్పైంది అంటే ఆ డైమండ్ ఈడ ఢిల్లీలో ఉండే, మన ములబాగులో కూడా ఉండే డైమండ్. ములబాగులో రెండో ఊర్లు ఉండే కోహినూర్ డైమండ్ ఎత్తుకోవచ్చు ఇక్కడికి మనము. కోహినూర్ డైమండ్ రాహుల్ గాంధీ, ఆయన లెజెండ్, లెజెండ్ రాహుల్ గాంధీ. పెద్దోళ్ళు వాళ్ళంతా పార్టీకి దేశానికి, వాళ్ళు పార్టీకి దేశానికి త్యాగం చేసి వాళ్ళ ప్రాణాలు ఇచ్చిండారు. రాజీవ్ గాంధీ ప్రాణం ఇచ్చినాడు ఈ దేశానికి, వాళ్ళవ్వ ఇందిరాగాంధీ దేశానికి ప్రాణం ఇచ్చినారు. వాళ్ళంతా దేశం కాపాడుకొని వచ్చినారు ఇన్నాళ్ళు వాళ్ళంతా. అట్లా ఒక ఫ్యామిలీ సంబంధంలో ఉండే అట్లా కాంగ్రెస్ పార్టీ ఈ పొద్దు టైప్ రైటర్ మిషన్ కి కాంగ్రెస్ సింబల్ బదులుగా టైప్ రైటర్ మిషన్ కి మీరంతా ఓటేసి మీరంతా గెలిపియల్లా. మీ సేవ చేసేదానికి మాకు ఇంకా అవకాశం చేసేయండి. ಯಾವುದೇ కారణానికి మన ములబాగల్ తాలూకు జనాలకి ద్రోహం చేసేది ఒకటే, సొంత తల్లికి ద్రోహం చేసేది ఒకటే.
దీంట్లో ఏం రెండో మాట లేదు. ఆ నియత్తుగా మేము నడుచుకొని పోయేదానికి సిద్ధంగా ఉండాం. మీ జతలో ఆ నియత్తుగా నడుచుకొని పోయేకి సిద్ధంగా ఉండాం. దయచేసి మన లీడర్స్ అంతా ఒక్కొక్క ఊర్లోనూ ఉండే వాళ్ళు ఆ ఊర్లో మూడు సతిలు మన పాంప్లెట్ ఇచ్చి మన సింబల్ వాళ్ళు గుర్తించాల. పన్నెండో నంబర్ పన్నెండో తారీఖు టైప్ రైటర్ మిషన్ మంది టైపింగ్ చేసే మిషన్ మంది సింబల్ అని చెప్పి ఇంటింటికి పోయి పాంప్లెట్ ఇచ్చి మీరు అందరికీ మన సింబల్ ని గ్యాప్ చేసి రావాలని చెప్పి నేను కోరుకుంటూ, అట్లే ఇంకా ముందరికి చాలా కార్యక్రమాలు ఉన్నాయి. ఇంకా ఏమంటే మా కలుసులంతా నడుచుకోవాలా. నాకు ఇంకా రెండు కార్యక్రమాలు ఉన్నాయి. ఒకటి ఏమి అంటే మన ముల్బాగల్ తాలూకులో జనాలకి పని లేకుండా చాలా జనం నిరుద్యోగులైనారు. దానికి ఏం నర్సాపురం వేమగల్ ఇండస్ట్రీ అయిందో ఆ ఇండస్ట్రీని అట్లా ఇండస్ట్రీ మన కాంతరాజా సర్కిల్ దగ్గర తేవాలని ఒక ఇంట్రెస్ట్ ఉంది. ఖండితంగా తెస్తాం దాన్ని. ఆల్రెడీ అది ఫోర్ వన్ అయ్యి క్యాన్సిల్ అయ్యిండేది, దాన్ని సిక్స్ వన్ చేపించి గ్యారెంటీ తెప్పిస్తాము. ముందు రాకుండా ఉండే దానికి కారణం ఏమంటే ఆ పొద్దు నీళ్లు లేకుండా కారణమైంది. ఈ పొద్దు కేసీవెల్వి నీళ్లు తెప్పించినాం. కేసీవెల్వి నీళ్లు పైప్ లైన్ అయితా ఉంది. ఒక రెండు నెలలు నీళ్లు వస్తుంది. అప్పుడు మొన్న నర్సాపూర్ వేమగల్ ఇండస్ట్రీలో ఏమైందో అదే తర వెయ్యి వెయ్యి ఎకరాలు ఇండస్ట్రీ తెప్పియాలనేది ఒక ఇంట్రెస్ట్ ఉంది. ఖండితంగా ఆ పని ఆల్రెడీ నేను ప్రోగ్రెస్ లో చేసి దాన్ని పెట్టినాను, అయ్యే అవుతున్నది. ఇంకోటి మన కుడుమల దగ్గర కుడుమల తావా మేము ఒక డ్యామ్ కట్టి ఆ నీళ్ళని టౌన్ కి కొన్ని విలేజ్లకు సప్లై చేయాలంటే ఒక ప్రాజెక్ట్ చేసినాం. దాన్ని ఖండితంగా చాల్తీకి తెస్తాము అనే ఒక మాట మీకు ఇస్తూ ఇంచేపు మాట్లాడేదానికి అవకాశం ఇచ్చి మీరందరూ ఇక్కడ షేర్ ఇండస్ట్రీ చూస్తే సంతోషం అయ్యి ఈ సంతోషం ఇంకా మంచిది కానీ మీకు అందరికీ ఊర్లకు సుఖంగా శాంతిగా నెమ్మదిగా పైరండి అని చెప్తా నా మాట ముగిస్తాను. జై హింద్, జై కర్ణాటక మాతే. అంతా మా కాంగ్రెస్ పార్టీ పక్షం మా నాయకులకు అందరికీ ధన్యవాదాలు చెప్పుకొని నా మాట ముగిస్తాను.